ವಿದ್ಯಾರ್ಥಿಗಳು, ಈ ದಿವಸ ಗಣಿತ 10ನೇ ತರಗತಿಯಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಪರೀಕ್ಷೆಗೆ
ಬರಬಹುದಾಗಿರ್ತಕ್ಕಂಥವನ್ನು ತಗೊಂಡಿದ್ದೀವಿ.
ಇದರಲ್ಲಿ ಮೊದಲು
ಮತ್ತು ಮಾರ್ಕ್ಸ್ನಾಗಿರ್ತಕ್ಕಂಥದ್ದು 210 ಅವಿಭಾಜ್ಯ ಅಪವರ್ತನಗಳನ್ನು ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ.
ಇಲ್ಲಿ 210ನ್ನು ತಗೊಂಡ್ರೆ 210 ಎರಡರಿಂದ ಎರಡು ಒಂದಲೇ 0 2 5. ಹಾಗೆಯೇ ನೆಕ್ಸ್ಟ್ ತಗೊಳ್ಳೋದಾದರೆ ನಾವು ಎರಡರಿಂದ ತಗೊಂಡ್ರೆ ಎರಡು ಐದಲೇ ಹೋಗುತ್ತೆ, ಆದರೆ ಐದು ಹೋಗಲ್ಲ. ಅದರಿಂದ ಮೂರನ್ನು ತಗೊಳ್ಳೋಣ. ಮೂರು ಮೂರಲೆ ಒಂಬತ್ತು, ಒಂದು ಉಳಿತು, ಮೂರು ಐದಲೆ. ನೆಕ್ಸ್ಟು ಮೂರರಿಂದ ಹೋಗಲ್ಲ, ಐದರಿಂದ ತಗೊಳ್ಳಿ, ಐದು ಏಳಲೆ. ನೆಕ್ಸ್ಟು ಏಳ ಒಂದಲೆ. ಅಲ್ಲಿಗೆ ನಮಗೆ 210ನ್ನು ಅವಿಭಾಜ್ಯ ಅಪವರ್ತನವಾಗಿ 2 ಇಂಟು 3 ಇಂಟು 5 ಇಂಟು 3 ಇಂಟು 1 ಅಂತಂದೇಳಿ ಬರೆಯೋದಕ್ಕೆ ಬರುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ a n is equal to 2n plus 3 ಆದಾಗ ಎ ತ್ರೀ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ a n is equal to 2n plus 3. ಹಾಗೆಯೇ ಎನ್ ಜಾಗದಲ್ಲಿ ನಾವು ಮೂರನ್ನು ಹಾಕಬೇಕು. A three is equal to 2 into 3 plus 3 is equal to ಎರಡು ಮೂರಲೆ ಆರು plus 3 is equal to 9 ಆಯಿತು. ಅಂದರೆ ಎ ತ್ರೀ ಬೆಲೆ ನಮಗೆ 9 ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 8x square plus 4x cube minus 5x plus 3 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು ಅಂತ ಕೇಳಿದ್ದಾನೆ. ಇಲ್ಲಿ ಡಿಗ್ರಿಗಳನ್ನು ನೋಡಿದಾಗ ಹೈಯೆಸ್ಟ್ ಆಗಿರ್ತಕ್ಕಂಥದ್ದು ಯಾವುದು ಜಾಸ್ತಿ ಇರುತ್ತೋ ಅದು ಮಹತ್ತಮ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ 3 ಅಂತಕ್ಕಂಥದ್ದು ಜಾಸ್ತಿ ಇದೆ, ಹಾಗಾಗಿ 3 ನಮಗೆ ಮಹತ್ತಮ ಘಾತ ಆಗ್ತಕ್ಕಂಥದ್ದು. ಇಲ್ಲಿ next question, x square 5x plus 6 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂತ ಕೇಳಿದ್ದಾನೆ. ಶೂನ್ಯತೆಗಳ ಮೊತ್ತವನ್ನು ಕೇಳಿದಾಗ ಎ ಬೆಲೆ 1, ಬಿ ಬೆಲೆ 5, ಸಿ ಬೆಲೆ 6. ಹಾಗೆಯೇ ಶೂನ್ಯತೆಗಳ ಮೊತ್ತದ ಸೂತ್ರ ನಮಗೆ ನೆನಪಿರಬೇಕು. ಶೂನ್ಯತೆಗಳ ಮೊತ್ತ alpha plus beta is equal to minus b by a is equal to minus b. B ಬೆಲೆ ಇರೋದು ನಮಗೆ 5 ಇದೆ, 5 by 1, 1ರಿಂದ ಡಿವೈಡ್ ಮಾಡಿದರೆ -5 ಆಯಿತು. ಅಂದರೆ ಶೂನ್ಯತೆಗಳ ಮೊತ್ತ -5 ಅಂತಕ್ಕಂಥದ್ದು. ನೆಕ್ಸ್ಟ್ ಬಂತು, ಇಲ್ಲಿ ಕೆಳಗಿನ ಚಿತ್ರದಲ್ಲಿ ಟೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಈ ರೀತಿಯಾಗಿರ್ತಕ್ಕಂಥದ್ದು. ಎ ಬಿ ಸಿ ಇದು 90 ಡಿಗ್ರಿ, ಇದು ಟೀಟಾ. ಹಾಗೆಯೇ ಎ ಬಿ ಬೆಲೆ 1 ಮಾನ, ಬಿ ಸಿ ಬೆಲೆ 1 ಮಾನ ಇದೆ. ಹಾಗಾದರೆ ಟೀಟಾದ ಬೆಲೆ ಎಷ್ಟು ಅಂತಂದೇಳಿ ಕೇಳಿದ್ದಾನೆ. ಟೀಟಾದ ಬೆಲೆಯನ್ನು ಕೇಳಿದಾಗ ಇಲ್ಲಿ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇರೋದ್ರಿಂದ ನಮಗೆ ಟ್ಯಾನ್ ಟೀಟಾ ಬರುತ್ತೆ. Tan theta is equal to A B by B C. ಅಲ್ಲಿಗೆ tan theta is equal to 1 by 1 is equal to 1 ಆಗುತ್ತೆ. ಹಾಗಾದರೆ ಟ್ಯಾನಿನ ಒಂದಿನ ಬೆಲೆ 45 ಡಿಗ್ರಿ. ಹಾಗಾಗಿ tan theta tan 45 degree. ಅಲ್ಲಿಗೆ ಟ್ಯಾನ್ ಟ್ಯಾನ್ ತೆಗೆದುಬಿಟ್ರೆ ಟೀಟಾ ಬೆಲೆ 45 ಡಿಗ್ರಿ ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೋಣ. ಇಲ್ಲಿ P 3, 4, Q 5, 2 ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇದು x2 plus x1 by 2, ಹಾಗೆಯೇ y2 plus y1 by 2. ಅಲ್ಲಿಗೆ ಬೆಲೆ ಇದು x1, ಇದು y1, ಇದು x2, ಇದು y2. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆ ಏನಾಗುತ್ತೆ? x2 plus x1 ಅಂದರೆ 5 plus 3 divide by 2, 2 plus 4 divide by 2 implies 8 by 2, 6 by 2. ಅಲ್ಲಿಗೆ ಕ್ಯಾನ್ಸಲ್ ಮಾಡಿದರೆ 4, 3 ಅಂತಕ್ಕಂಥದ್ದು ನಮಗೆ ಸಿಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, ಅರ್ಧ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಅರ್ಧ ಗೋಳದ ಘನಫಲ ಅಂದರೆ 2 by 3 pi r cube. ಇದು ಘನಮಾನಗಳು ನಮಗೆ ಸಿಗ್ತಕ್ಕಂಥದ್ದು. ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂತ ಕೊಟ್ಟಾಗ ವರ್ಗ ಸಮೀಕರಣದ ಆದರ್ಶ ರೂಪ a x square b x plus c is equal to 0. ಅಂಕಗಣಿತದ ಮೂಲ ಪ್ರಮೇಯವನ್ನು ತಗೊಳ್ಳೋದಾದರೆ ಇದನ್ನು ಹೇಳಿಕೆಯನ್ನು ಬರೀಬೇಕು. ಹೇಳಿಕೆ ಇದು ಸಂಯುಕ್ತ ಸಂಖ್ಯೆಯ ಮೇಲೆ ಇರ್ತಕ್ಕಂಥದ್ದು. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನ್ಯೋನ್ಯವಾಗಿರುತ್ತದೆ. ಇದು ನಮಗೆ ಅಂಕಗಣಿತದ ಮೂಲ ಪ್ರಮೇಯದ ಹೇಳಿಕೆ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನನ್ನು ನಾವು ತಗೊಳ್ಳೋದಾದರೆ x into 2x plus 3 x square plus 1 ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ ಅಂತ ಕೇಳಿದ್ದಾನೆ. ಆದರ್ಶ ರೂಪ ಅಂದರೆ ಈಗ ತಾನೇ ನೋಡಿದ್ದೀವಿ, a x square b x plus c is equal to 0 ರೂಪಕ್ಕಿರಬೇಕು. ಇಲ್ಲಿ ಎಕ್ಸ್ ಇಂಟು 2x ಅಂದರೆ 2x square plus 3x plus is equal to x square plus 1. ಇದನ್ನು ಈ ಕಡೆ ತೊಗೊಂಬರೋಣ. 2x square minus x square plus 3x minus 1 is equal to 0. ಅದರಲ್ಲಿ ಕಳೆದು ಬಿಟ್ಟರೆ ಎರಡರಲ್ಲಿ ಒಂದು ಕಳೆದರೆ plus x square plus 3x minus 1 is equal to 0. ಇದು ನಮ್ಮದು ಬೆಲೆ. ನೆಕ್ಸ್ಟ್ ಒಂದು ಕ್ವಶನ್ನು, 2x minus 3y is equal to 4, 6y minus 9y is equal to 12. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಯಾವ ವಿಧದ ರೇಖೆಗಳನ್ನು ಪ್ರತಿನಿಧಿಸುತ್ತದೆ ಅಂತ ಕೇಳಿದ್ದಾನೆ. ಅಂದರೆ ಅಲ್ಲಿ ರೇಖೆಗಳನ್ನು ನಾವು ತಗೊಳ್ಳೋದಾದರೆ
A 1 2
ಹಾಗೆಯೇ b1 minus 3, c1 4, a2 6, b2 minus 9, c2 is equal to c2 is equal to 12. ಅಲ್ಲಿಗೆ ನಮಗೆ ಬೆಲೆ a1 by a2 is equal to 2 by 6, 1 by 3, b1 by b2 is equal to minus 3 minus 9, 1 by 3. ಯಾಕೆಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್, ಮೂರ ಒಂದಲೇ ಮೂರು ಮೂರಲೆ. ನೆಕ್ಸ್ಟು c1 by c2 ಅಂದರೆ 4 by 12 is equal to 1 by 3. ಅಲ್ಲಿಗೆ a1 by a2 is equal to b1 by b2 is equal to c1 by c2. ಆವಾಗ ರೇಖೆಗಳನ್ನು ತಗೊಂಡ್ರೆ ಐಕ್ಯಗೊಳ್ಳುವ ರೇಖೆಗಳು ಇದು ಈ ಸಮೀಕರಣಕ್ಕೆ ಬರ್ತಕ್ಕಂಥದ್ದು. Next 8x square minus 7x plus 4x cube minus 5xy to the power 5 ಬಹುಪದೋಕ್ತಿಯ ಮಹತ್ತಮ ಡಿಗ್ರಿ ಹಿಂದಿನ ಲೆಕ್ಕದಲ್ಲಿ ನೋಡಿದ್ದೀವಿ, ಹೈಯೆಸ್ಟ್ ಯಾವುದಿರುತ್ತೋ ಅದು. ಹಾಗಾಗಿ ಇದರಲ್ಲಿ 5 ಅಂತಕ್ಕಂಥದ್ದು ಮಹತ್ತಮ ಡಿಗ್ರಿ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಂಡ್ರೆ ಒಂದು ಸಮಾಂತರ ಶ್ರೇಣಿಯಲ್ಲಿ a n is equal to 2n minus 1 ಆದರೆ a3 ಬೆಲೆ ಏನು ಅಂತ ಕೇಳಿದ್ದಾನೆ. A3 is equal to 2 into 3 minus 1, 6 minus 1 is equal to 5 ಆಗ್ತಕ್ಕಂಥದ್ದು. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತಗೊಂಡ್ರೆ ಪೈ ಆರ್ ಎಲ್, ಇದು ನಮ್ಮದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ನು, ಕೇಂದ್ರದಲ್ಲಿ ಥೀಟಾ ಕೋನವನ್ನು ಉಂಟು ಮಾಡಲು ತ್ರಿಜ್ಯಾಂತರ ಖಂಡದ ಕಂಸದ ಉದ್ದವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ಕಂಸದ ಉದ್ದವನ್ನು ಕಂಡುಹಿಡಿತಕ್ಕಂಥದ್ದು theta by 360 degree into 2 pi r. ಹಾಗೆಯೇ 240, ಅದನ್ನೇ ಮೇಲ್ಗಡೆ ಫಸ್ಟ್ನೇ ಲೆಕ್ಕ ಮಾಡಿದ್ವಲ್ಲ ಅದೇ ರೀತಿಯಾಗಿ 240 ಬೈ 2ನಿಂದ ಮಾಡಿಸಿದರೆ ಅಲ್ಲಿಗೆ ಎರಡು ಒಂದಲೇ ಎರಡು ಎರಡಲೇ 0, ಎರಡು ಅರವತ್ತಲೆ, ನೆಕ್ಸ್ಟು ಎರಡು ಮೂವತ್ತಲೆ, ನೆಕ್ಸ್ಟು ಎರಡು ಹದಿನೈದಲೆ, ನೆಕ್ಸ್ಟು ಮೂರು ಐದಲೆ, ನೆಕ್ಸ್ಟು ಐದು ಒಂದಲೆ. ಅಲ್ಲಿಗೆ 1 2 3 4, ಅಲ್ಲಿಗೆ 240 ಎರಡರ ಘಾತ 4 ಇಂಟು 3 ಇಂಟು 5. ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ನೆಕ್ಸ್ಟ್ ಒಂದು ಕ್ವಶನ್ನು, ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ a x square plus b x plus c. ವರ್ಗ ಸಮೀಕರಣದ ಶೋಧಕ delta is equal to b square minus 4ac. Next ಬಂತು ಇದು ಪರಿಹಾರಗಳು ಅಂತ ಕೇಳಿದ್ದಾನೆ. ಮೇಲ್ಗಡೆ ನಾವೇನು ಸಮೀಕರಣ ತಗೊಂಡಿದ್ವೋ ಅದೇ ರೀತಿಯಾಗಿ a1 ಬೆಲೆ 2, b1 ಬೆಲೆ 3, c1 ಬೆಲೆ 1, a2 ಬೆಲೆ 4, ಹಾಗೆಯೇ b2 ಬೆಲೆ 6, c2 ಬೆಲೆ 2. A1 by a2 is equal to 2 by 4, 1 by 2 ಆಯಿತು. B1 by b2 3 by 6 is equal to 1 by 2 ಆಯಿತು. C1 by c2 1 by 2 ಆಯಿತು. ಅಂದರೆ ಇದು ನಮಗೇನು ತೋರಿಸುತ್ತೆ ಅಂದರೆ a1 by a2, b1 by b2, c1 by c2 ಎಲ್ಲವೂ ಸಮವಾಗಿದ್ದರೆ ಅನಂತ ಪರಿಹಾರಗಳು ಇರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂತು ಮೂಲ ಬಿಂದು ಮತ್ತು 5, -12 ಇದು ನಡುವಿನ ದೂರವನ್ನು ಕಂಡುಹಿಡಿಯುತ್ತೆ. ಮೂಲ ಬಿಂದು ಅಂದ ತಕ್ಷಣ 0, 0, ಇದು ಎಕ್ಸು ಮತ್ತು y. D is equal to root of x square plus y square. ಅಲ್ಲಿಗೆ root of 5 square plus minus 12 whole square is equal to root of 25 minus into minus plus 144 ಕೂಡಿದರೆ 169. ಅಲ್ಲಿಗೆ 169ರ ವರ್ಗಮೂಲ 13 ಮಾನಗಳು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಮುಂದಿನ ಲೆಕ್ಕಗಳನ್ನು ನೋಡೋಣ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.